ಸಂಬಂಧಪಟ್ಟಾಗೆ ನೀತಿ ನಿಯಮಗಳು ರೂಪಿತವಾಗಿದ್ದಾವೆ. ಅದಕ್ಕೆ ಹೋರಾಟ ಮಾಡಿದಂಥವ್ರು ಮುಂಬೈನಲ್ಲಿ ಜನಿಸಿದಂಥ ಅಲ್ಮಿತ್ರಾ ಪಟೇಲ್ ಅಂತಕ್ಕಂಥ ಒಬ್ರು. ಅವರಿಗೆ ಇವತ್ತು 89 ವರ್ಷ. ಅವ್ರು ಹುಟ್ಟಿದ್ದು ಮುಂಬೈಯಲ್ಲಿ, ಈಗ ಹಾಲಿ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದಾರೆ. 89 ವರ್ಷದ ಒಬ್ಬ ಹೆಣ್ಣು ಮಗಳು ಮ್ಯಾಸಚ್ಯೂಸೆಟ್ ಯೂನಿವರ್ಸಿಟಿ ಅಮೇರಿಕಾದಲ್ಲಿ ಅವರು ಮೈನಿಂಗ್, ಅವರು ಆ ಒಂದು ಈ ಮುನ್ಸಿಪಲ್ ಮ್ಯಾನೇಜ್ಮೆಂಟ್ ಏನು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಒಂದು PIL ಹಾಕ್ತಾರೆ. ಆ PILನ ಆಧಾರದ ಮೇಲೆ ಭಾರತದಲ್ಲಿ ಘನತ್ಯಾಜ್ಯ ವಿಲೇವಾರಿಯನ್ನ ಹೇಗೆ ಮಾಡಬೇಕು ಅನ್ನೋದಕ್ಕೆ ಕಾನೂನು ರೂಪಿತವಾಗುತ್ತೆ. ಕಾರ್ಪೊರೇಷನ್ ಆಗಿರ್ಬೋದು, ಗ್ರಾಮ ಪಂಚಾಯತಿಗಳಾಗಿರ್ಬೋದು, ಪುರಸಭೆ ಪಟ್ಟಣ ಪಂಚಾಯತಿಗಳಾಗಿರ್ಬೋದು, ಇದು ಕಾನೂನಾಗಿದೆ. ಯಾರೇನು ಕಾನೂನು ಬಿಟ್ಟು ಯಾರು ಮಾತಾಡಂಗಿಲ್ಲ. ಘನತ್ಯಾಜ್ಯ ವಿಲೇವಾರಿಗೂ ನಿಯಮಗಳಿದಾವೆ, ಕಾನೂನಿದೆ. ಅದರ ಆಧಾರದ ಮೇಲೆ ಘನತ್ಯಾಜ್ಯ ವಿಲೇವಾರಿ ಕಾಯ್ದೆ ಜಾರಿಗೆ ಬಂದೈತೆ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅವರು 1996ರಲ್ಲಿ ಅವರು ಈ ಒಂದು PIL ಹಾಕ್ತಾರೆ. ಆ PILನ ಆಧಾರದ ಮೇಲೆ ಈ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ 2016 ಕರ್ನಾಟಕದಲ್ಲೂ ಭಾರತದಲ್ಲೂ ಜಾರಿಗೆ ಬಂದೈತೆ. ಘನತ್ಯಾಜ್ಯ ವಿಲೇವಾರಿಯನ್ನ ವೈಜ್ಞಾನಿಕವಾಗಿ ಅವರು ವಿಂಗಡಣೆ ಮಾಡಬೇಕು. ಹಸಿ ತ್ಯಾಜ್ಯ, ಒಣ ತ್ಯಾಜ್ಯ, ದ್ರವ ತ್ಯಾಜ್ಯ ಇವುಗಳ ಆಧಾರದ ಮೇಲೆ ಆ ತ್ಯಾಜ್ಯವನ್ನು ಪ್ರಾಮಾಣಿಕವಾಗಿ ವಿಲೇವಾರಿ ಮಾಡ್ತಕ್ಕಂಥ ಡ್ಯೂಟಿ ಯಾರ್ದು ಅಂತಂದ್ರೆ ಸರ್ಕಾರಿ ಆಡಳಿತ ವ್ಯವಸ್ಥೆಯದ್ದು. ಇದು ಅವ್ರ ಕೆಲಸ. ಕಾನೂನನ್ನು ಪಾಲಿಸ್ರಿ ನೀವು ಅಷ್ಟೇ. ನಿಮ್ಮ ಕೈಲಿ ನಿಮ್ಮ ಯೋಗ್ಯತೆ ಕಾನೂನು ಪಾಲ್ಸಕ್ಕಾಗಲ್ಲ ಅಂತಂದ್ರೆ ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ನಮ್ಮಂಗೆ ಉಳ್ಳಿ ಗಿಡ ಗಿಡಕ್ಕೆ ಬರಲಿ. ಇದು IASನವರು IPSನವರು ಅಲ್ಲೆಲ್ಲ ಕುತ್ಕೊಂಡ್ಬಿಟ್ಟು ಇಲ್ಲಿ ಜನರನ್ನ ಲೋಕಲ್ ಆಗಿ VAಗಳನ್ನ, RIಗಳನ್ನ, ಪೊಲೀಸ್ನವ್ರನ್ನ ಬಿಟ್ಕೊಂಡು ಈ ಥರದ ಹೋರಾಟಗಳನ್ನ ಹತ್ತಿಕ್ತಕ್ಕಂಥದ್ದು, ತೊಂದರೆ ಕೊಡ್ತಕ್ಕಂಥದ್ದು ಸಂವಿಧಾನದ ಆರ್ಟಿಕಲ್ 19 ಅಡಿ ನಮ್ಮ ಹಕ್ಕಪ್ಪ. ಸಂವಿಧಾನಬದ್ಧವಾದಂಥ ಮೂಲಭೂತ ಹಕ್ಕು ಪ್ರತಿಭಟನೆ ಮಾಡ್ತಕ್ಕಂಥದ್ದು. ಲಾ ಅಂಡ್ ಆರ್ಡ್ರಿಗೆ ತೊಂದರೆ ಕೊಡ್ಕೂಡ್ದು, ವೈಯಕ್ತಿಕ ಹಿತಾಸಕ್ತಿಗಳಿಗೆ ಧಕ್ಕೆ ತರ್ಕೂಡ್ದು, ಸಾರ್ವಜನಿಕ ಆಸ್ತಿ ಪಾಸ್ತಿಗಳಿಗೆ ಧಕ್ಕೆ ತರ್ತಕ್ಕಂಥದ್ದು, ಇವ್ಯಾವನ್ನು ಮಾಡದೆ ಗಾಂಧಿ ಮಾರ್ಗದಲ್ಲಿ, ಅಂಬೇಡ್ಕರ್ ಮಾರ್ಗದಲ್ಲಿ ಶಾಂತಿಯುತವಾದಂಥ ಪ್ರತಿಭಟನೆ ಮಾಡೋದಕ್ಕೆ ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಹಕ್ಕಿದೆ. ದಯಮಾಡಿ ಕೇಳ್ತೀನಿ ಕೇಳಿ, ಯಾವುದೇ ಸಂಘ ಸಂಸ್ಥೆಗಳು, ಜನ, ನಾಗರಿಕರು ನೀವು ಪ್ರತಿಭಟನೆ ಮಾಡಬೇಕಾದ್ರೆ ಕೇವಲ ಮೈಕಿಗೆ ಮಾತ್ರ ಪರ್ಮಿಷನ್ ತಗೋಬೇಕು. ಅದಕ್ಕೆ ಸರ್ಕಾರದ ಚಲನ್ ಕಟ್ಟಬೇಕು, ಮೈಕಿಗೆ ಮಾತ್ರ ಪರ್ಮಿಷನ್ ತಗೋಬೇಕಷ್ಟೇ. ನೀವು ಯಾವುದೇ ರೀತಿಯ ಪರ್ಮಿಷನ್ ಅನ್ನ ಈ ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋದಕ್ಕೆ ಯಾರಿಂದಲೂ ಯಾವ ಪರ್ಮಿಷನ್ ಬೇಡ. ಇದು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಹೇಳ್ಕೊಟ್ಟಿರ್ತಕ್ಕಂಥ ಮೂಲ ಸೂತ್ರ ಇದು.
ದಯಮಾಡಿ ಜನ ಪ್ರತಿಭಟನೆ ಮಾಡ್ತಕ್ಕಂಥದ್ದು, ತಮ್ಮ ನಾಗರಿಕ ಹಕ್ಕುಗಳನ್ನು ಕೇಳ್ತಕ್ಕಂಥದ್ದನ್ನು ನಾವೆಲ್ಲರೂ ರೂಢಿಸ್ಕೋಬೇಕು. ಇಲ್ಲ ಅಂದ್ರೆ ದಪ್ಪ ಚರ್ಮದ ಅಧಿಕಾರಿಗಳು ಬಡಪಟ್ಟಿ ಬಗ್ಗಲ್ಲ. ಯಾಕೆಂದ್ರೆ ಅವರು ಪೂರ್ತಿ ಅವ್ರ ಲೆಕ್ಕಾಚಾರವೇ ಬೇರೆ ಇದೆ. ಈಗ ಇಡೀ ಆಡಳಿತ ವ್ಯವಸ್ಥೆನ ಮುಂದಿನ ಪೀಳಿಗೆಗೂ ಸಹ ಬದುಕಕ್ಕೆ ಆಗದಂಗೆ ಕೆಳ ಹಂತಕ್ಕೆ ಇಳಿಸ್ತಕ್ಕಂಥ ಕೆಟ್ಟ ಚಾಳಿಗೆ ಇಳಿದ್ಬಿಟ್ಟಾರೆ. ಈಗ ಇನ್ನೊಂದು, ಈಗ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟನ್ನು ಪ್ರಾಮಾಣಿಕವಾಗಿ ನಿಭಾಯಿಸದೆ ಹೋದರೆ ಕಾನೂನಲ್ಲಿ ಯಾವ್ಯಾವ ರೀತಿ ಶಿಕ್ಷೆ ಇದೆ, ಅದು ಕ್ರಿಮಿನಲ್ ಅಫೆನ್ಸು, ಕ್ರಿಮಿನಲ್ ಅಪರಾಧ. ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟನ್ನು ಪ್ರಾಮಾಣಿಕವಾಗಿ ನಿಭಾಯಿಸದೆ ಹೋದರೆ ಅದು ಕ್ರಿಮಿನಲ್ ಅಪರಾಧ ಆಗುತ್ತೆ. ಇದು ಕಾನೂನಲ್ಲೇ ಐತಿ. ಅದರಲ್ಲಿ ಯಾರ್ಯಾರು ಅಧಿಕಾರಿಗಳು ಏನೇನು ತಪ್ಪು ಮಾಡಿದ್ರೆ ಕಾನೂನಿನಲ್ಲಿ ಯಾವ್ಯಾವ ರೀತಿ ಶಿಕ್ಷೆ ಇದೆ ಅನ್ನೋದು ಐತೆ. ಕಾನೂನಲ್ಲಿ ಇರ್ತಕ್ಕಂಥದ್ದನ್ನು ಹೇಳ್ತೀನಿ. ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ 2016 ಮತ್ತು ಎನ್ವೈರನ್ಮೆಂಟಲ್ ಪ್ರೊಟೆಕ್ಷನ್ ಆಕ್ಟ್ 1986ರ ಪ್ರಕಾರ ಒಂದು ನಗರ ಅಥವಾ ಗ್ರಾಮ ಪಂಚಾಯಿತಿಯಲ್ಲಿ ಘನತ್ಯಾಜ್ಯ ವಿಲೇವಾರಿಯನ್ನು ವೈಜ್ಞಾನಿಕವಾಗಿ ನಿರ್ವಹಿಸದಿದ್ದರೆ ಹಲವು ಅಧಿಕಾರಿಗಳು ಹಾಗೂ ಸಂಸ್ಥೆಗಳು ತಪ್ಪಿತಸ್ಥರಾಗುತ್ತಾರೆ. ಒಂದು ಸ್ಥಳೀಯ ಸಂಸ್ಥೆ, ಅರ್ಬನ್ ಲೋಕಲ್ ಬಾಡಿ, ಗ್ರಾಮ ಪಂಚಾಯಿತಿ, ನಗರ ಪೌರ ಸಂಸ್ಥೆ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಪ್ರಾಥಮಿಕ ಜವಾಬ್ದಾರಿಗಳು ತ್ಯಾಜ್ಯವನ್ನು ಸಂಗ್ರಹಿಸದೇ ಇರ್ತಕ್ಕಂಥದ್ದು, ಅದನ್ನು ಸರಿಯಾಗಿ ವಿಂಗಡಣೆ ಮಾಡದೇ ಇರ್ತಕ್ಕಂಥದ್ದು, ಅನಧಿಕೃತವಾಗಿ ತ್ಯಾಜ್ಯವನ್ನು ಎಲ್ಲಿ ಅಂದ್ರಲ್ಲಿ ಸುರಿಯೋಕೆ ಅವಕಾಶ ಕೊಟ್ಟರೆ, ಇವೆಲ್ಲವಕ್ಕೂ ಯಾರು ಮುಖ್ಯವಾಗಿ ಕಾರಣರಾಗ್ತಾರೆ? ಅದರ ಅಧ್ಯಕ್ಷರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಪುರಸಭಾ ಕಮಿಷನರು, ಇವರು ಮುಖ್ಯವಾಗಿ ತಪ್ಪಿತಸ್ಥರಾಗ್ತಾರೆ. ರೂಲ್ 15, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ 2016ರ ರೂಲ್ 15ರ ಪ್ರಕಾರ ಸ್ಥಳೀಯ ಸಂಸ್ಥೆ ವೈಜ್ಞಾನಿಕವಾಗಿ ತ್ಯಾಜ್ಯವನ್ನು ನಿರ್ವಹಣೆ ಮಾಡೋದಕ್ಕೆ ಸಂಪೂರ್ಣ ಜವಾಬ್ದಾರಿಯನ್ನು ಪಡ್ಕೊಳ್ತದೆ. ಇದು ಮೊದಲನೇ ಆರ್ಡ್ರು. ಎರಡನೇ ತಾವು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್, ಇದು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಈ ತ್ಯಾಜ್ಯವನ್ನು ನಿರ್ವಹಣೆ ಮಾಡೋದಕ್ಕೆ ಅನುಮತಿ ನೀಡಬೇಕು, ಅದನ್ನು ಮಾನಿಟರ್ ಮಾಡಬೇಕು. ಇಲ್ಲಿವರೆಗೂ ಹುಳಿಯಾರ್ನಲ್ಲ ಕೆಲಸ ಆಗಿಲ್ಲ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ಯಾರ್ಯಾರ ಬಂದವ್ರ ಅಣ್ಣ? ಇಲ್ಲ. ಗಂದಿಗೆ ಬರ್ತಾರೆ ಅಷ್ಟೇ ಕಲೆಕ್ಷನ್ಗೆ. ಇನ್ನು ಮೂರನೇದು, ತ್ಯಾಜ್ಯವನ್ನು ಯಾರ್ಯಾರು ಉತ್ಪಾದನೆ ಮಾಡ್ತಾರೆ? ಹೋಟೆಲ್ನವರು, ಆಸ್ಪತ್ರೆಯವರು, ಕೆಲವೊಂದು ಕಾರ್ಖಾನೆಕರು, ಮನೆಯವರು, ಇವರು ತ್ಯಾಜ್ಯವನ್ನು ಅದು ಮನೆಯಲ್ಲಿ ವೇಸ್ಟನ್ನು ಉತ್ಪಾದನೆ ಮಾಡ್ತಾರೆ. ಅವರು ವಿಂಗಡಣೆ ಮಾಡಿ ಕೊಡ್ತಾರೆ. ಹಸಿ ತ್ಯಾಜ್ಯ, ಒಣ ತ್ಯಾಜ್ಯ, ದ್ರವ ತ್ಯಾಜ್ಯ, ಇದನ್ನು ವಿಂಗಡಣೆ ಮಾಡಿ ಯಾರಿಗೆ ಕೊಡ್ತೀವಿ? ಪಂಚಾಯತ್ಗೆ ಕೊಡ್ತೀವಿ, ಕಸ ಗಾಡಿ ಬರೋರಿಗೆ ಅಲ್ವಾ? ಇದನ್ನ ತಗೊಂಡೋಗಿ ಎಲ್ಲಿ ಸುರಿಬೇಕು ಅವರು?
ಕಸ ವಿಲೇವಾರಿ ಘಟಕಕ್ಕೆ ಸುರಿಬೇಕು. ಸುರಿಯಕ್ಕೆ ಜಾಗ ಐತಾ ಹುಳಿಯಾರು ಪಟ್ಟಣ ಪಂಚಾಯತಿಗೆ? ಇದಕ್ಕೆ ಕಾರಣ ನೆಕ್ಸ್ಟ್ ಬರ್ತೀವಿ. ಇಲ್ಲಿ ಸಾಗಾಟಕ್ಕೆ ಕೆಲವು ಕಡೆ ಟೆಂಡರ್ ಕೊಡ್ತಾರೆ ಖಾಸಗಿ ಗುತ್ತಿಗೆದಾರರಿಗೆ. ಆ ಖಾಸಗಿ ಗುತ್ತಿಗೆದಾರ ಅದನ್ನು ಪ್ರಾಮಾಣಿಕವಾಗಿ ಅದನ್ನು ಸಾಗಾಟ ಮಾಡದೆ ಹೋದ್ರೆ ಅವನೂ ಸಹ ಕ್ರಿಮಿನಲ್ ಅಪರಾಧಿ. ಇನ್ನು ಐದನೇದು ಯಾರು ಬಹುಮುಖ್ಯವಾಗಿ ಅಂತಕ್ಕಂಥ ತಿಳ್ಕೋಬೇಕು, ಇದು ರಾಜ್ಯ ಮತ್ತು ಜಿಲ್ಲಾ ಆಡಳಿತ, ಡಿಸಿ, ಸಿಒ, ತಹಸೀಲ್ದಾರ್. ಆಡಳಿತ ಅಂದ್ರೆ ಬರೀ ಪಟ್ಟಣ ಪಂಚಾಯತಿ ಚೀಫ್ ಆಫೀಸರ್ ಅಷ್ಟೇ ಅಲ್ವಲ್ಲ, ಈ ಜಿಲ್ಲೆಯ ಎಲ್ಲ ಮುಖ್ಯ ಅಧಿಕಾರಿಗಳು ಬರ್ತಾರಲ್ವ, ಡಿಸಿ, ತಹಸೀಲ್ದಾರರು, ಎಸಿ, ಇವರೆಲ್ಲರೂ ಸಹ ಇದರಲ್ಲಿ ಪಾಲುದಾರರು. ಪೌರ ಸಂಸ್ಥೆ ಸರಿಯಾಗಿ ಕೆಲಸ ಮಾಡ್ತಾ ಆಯ್ತೋ ಇಲ್ವೋ ಅನ್ನೋದನ್ನ ಮಾನಿಟರ್ ಮಾಡೋದು ಯಾರು? ಡಿಸಿ. ಇವತ್ತು ನಾವು ಯಾರಿಗೆ ಹೊಣೆಗಾರನಾಗಿ ಮಾಡ್ಬೇಕಾಯ್ತೆ? ಈ ನಮ್ಮ ಹುಳಿಯಾರು ವ್ಯಾಪ್ತಿಗೆ ಯಾರೋ ಉಪವಿಭಾಗಾಧಿಕಾರಿ ತಿಪ್ಟೂರ್ನವರು, ಅವರು ಎಸಿ. ಈ ತಾಲೂಕಿನ ದಂಡಾಧಿಕಾರಿ ತಹಸೀಲ್ದಾರ್. ಇವರು ಮೂರೂ ಜನ ಈ ಹುಳಿಯಾರಿನ ಸಮಸ್ಯೆಗಳಿಗೆ ಮೂಲ ಕಾರಣಕರ್ತರು. 7 ವರ್ಷ ಬೇಕೇನ್ರಿ ಹುಳಿಯಾರು ಪಟ್ಟಣ ಪಂಚಾಯತಿಗೆ ಕಸ ವಿಲೇವಾರಿ ಘಟಕಕ್ಕೆ ಜಾಗ ಗುರುತಿಸ್ಕೊಡಕ್ಕೆ? ಇವ್ರಿಗೆ ಯೋಗ್ಯತೆಗಳಿಲ್ವಾ? ನಾನು ಹೇಳೋದಲ್ಲಪ್ಪ, ಕಾನೂನು ಐತಲ್ಲ, ಕಾನೂನು ಪ್ರಕಾರ ಕೆಲಸ ಮಾಡಿ. ನೀವು ಅನಗತ್ಯವಾಗಿ ಅಲ್ಯಾರೋ ಪೊಲೀಸ್ನವ್ರಿಗೆ ಇನ್ನೊಬ್ರಿಗೆ ಫೋರ್ಸ್ ಬಳಸಿ ನೋಡ್ರಿ ಎಲ್ಲಾರೋ ಸ್ಟ್ರೈಕ್ ಮಾಡ್ತಾರೆ ಅವ್ರನ್ನ ಎಬ್ಬರ್ಸ್ರಿ ಅಂತ ಹೇಳ್ಕೊಡಕ್ ಗೊತ್ತಾಗುತ್ತೆ. ಒಂದಿನ ಒಂದು ಅರ್ಧ ದಿನ ಹುಳಿಯಾರಿಗೆ ಬಂದು ನಾಗರಿಕರನ್ನ ಸಂಘ ಸಂಸ್ಥೆಗಳನ್ನೆಲ್ಲ ಕೂರಿಸ್ಕೊಂಡು ಹುಳಿಯಾರು ಪಟ್ಟಣ ಪಂಚಾಯತಿ ವ್ಯಾಪ್ತಿ 5 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಲ್ಯಾಂಡ್ ಬ್ಯಾಂಕ್ ಎಷ್ಟಿದೆ, ಸರ್ಕಾರಿ ಭೂಮಿ ಎಷ್ಟಿದೆ ಅಂತ ಯಾವನಾರ ಒಬ್ಬ ಅಧಿಕಾರಿ ಬಂದು ಲೆಕ್ಕ ನೋಡ್ಯವನ? ನೋಡಿದಾನ? ನಾನೇ ಖುದ್ದಾಗಿ ಹೇಳಿನಪ್ಪ ಎಸಿಗೆ ಫೋನ್ ಮಾಡಿ, ಬಾರಮ್ಮ ಸರ್ಕಾರಿ ಭೂಮಿ 5 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪನೆ ಮಾಡಕ್ ಬೇಕಾದಂಥ ಭೂಮಿಯನ್ನ ನಾವು ಗುರುತಿಸ್ಕೊಡ್ತೀವಿ ಬಾರಮ್ಮ ಅಂತ ಕರೆದು ಬಂದವ್ರ? ಜನರನ್ನ ಮಾತಾಡ್ಸಿದಾರ? ಸಾರ್ವಜನಿಕರ ಅಭಿಪ್ರಾಯನ ಎಷ್ಟು ಚೆನ್ನಾಗಿ ಪಡ್ಕೊಂಡವ್ರೆ? ಇಲ್ಲ. ಇವರೆಲ್ಲೋ ಹೋಗ್ತಾರೆ, ಅಲ್ಲೆಲ್ಲ ದಸುಡಿತ ಗುರುತಿಸ್ತಾರೆ, ಇಲ್ಲೆಲ್ಲ ಕೆಂಕೆರೆತ ಫಾರೆಸ್ಟ್ಗೆ ಹೋಗ್ತಾರೆ, ಇನ್ನೊಂದ್ಸತಿ ಹೊಸಳ್ಳಿ ಕೈ ಮರ್ಕ್ ಹೋಗ್ತಾರೆ. ಏನು ಇವ್ರ ಅವ್ರದ್ದು ಆಟ? ಜನಕ್ಕೆ ಎಷ್ಟು ಜನಕ್ಕೆ ಅರಿವು ಮೂಡಿಸಿದ್ದಾರೆ? ಕಸ ಕಸ ವಾಸನೆ, ಹೌದು, ಜನಕ್ಕೆ ಇರ್ತಕ್ಕಂಥದ್ದು ಅಷ್ಟೇ ಜ್ಞಾನ. ನಮ್ಮ ಜಮೀನು ಅಕ್ಕಪಕ್ಕ ಹುಳಿಯಾರು ಕಸ ತಂದು ಸುರಿದ್ರೆ ನಮಗೆ ತೊಂದರೆ ಆಗುತ್ತೆ, ವಾಸನೆ ಆಗುತ್ತೆ, ಇಲ್ಲಿ ಭೂಮಿ ಬೆಲೆ ಕಮ್ಮಿ ಆಗುತ್ತೆ. ಇದು ಸಹಜವಾಗಿರ್ತಕ್ಕಂಥದ್ದು ಜನರ ಒಂದು ಅಭಿಪ್ರಾಯ ಅದು. ಅದನ್ನ ಆ ಜನಾಭಿಪ್ರಾಯವನ್ನ ಅವರಿಗೆ ತಿಳುವಳಿಕೆ ಹೇಳ್ತಕ್ಕಂಥ ಕೆಲಸವನ್ನ ಯಾವ ರಾಜ್ಯ ಸರ್ಕಾರದ ಯಾವ ಅಧಿಕಾರಿ ಹುಳಿಯಾರು ಪಟ್ಟಣ ಪಂಚಾಯತಿ ವ್ಯಾಪ್ತಿನಲ್ಲಿ ಮಾಡಿದ್ದಾರೆ?
ಅರಿವು ಮೂಡಿಸ್ತಕ್ಕಂಥ ಕೆಲಸ ಯಾವ ಮಾಡಿದಾನೆ ಹೇಳ್ರಿ? ಹೌದಪ್ಪ, ಈಗ ಒಂದು ಏನೋ ಒಂದು ಕಸ ತಗೊಂಡೋಗಿ ಹಾಕ್ತಾರೆ, ಸಹಜವಾಗಿ ಅದನ್ನ ಕರೆಕ್ಟಾಗಿ ಮ್ಯಾನೇಜ್ಮೆಂಟ್ ಮಾಡದೆ ಹೋದ್ರೆ, ಆ ಕಸನ ನಿರ್ವಹಣೆ ವಾಸನೆ ಕಂಟ್ರೋಲ್ ಮಾಡ್ತಕ್ಕಂಥ ಬ್ಯಾಕ್ಟೀರಿಯಾಗಳನ್ನ ಹಾಕದೆ ಹೋದ್ರೆ ಸಹಜವಾಗಿ ಅದು ವಾಸನೆ ಜಾಸ್ತಿ ಆಗುತ್ತೆ, ಕ್ರಿಮಿಕೀಟಗಳು ಜಾಸ್ತಿ ಆಗ್ತವೆ, ರೋಗ ರುಜಿನಗಳು ಜಾಸ್ತಿ ಆಗ್ತವೆ. ಅವನ್ನ ಕಂಟ್ರೋಲ್ ಮಾಡೋದಕ್ಕಂತೂ ಕಾನೂನಿನಲ್ಲಿ ವ್ಯವಸ್ಥೆ ಒಳಗಡೆ ವಿಜ್ಞಾನದಲ್ಲಿ ಅವಕಾಶ ಐತಿ. ಬೇಕಾದಷ್ಟು ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥ ಸಂಸ್ಥೆಗಳಿದಾವೆ. ಯಾರನ್ನಾರ ಒಬ್ಬರನ್ನಾರ ಕರ್ಕೊಂಬಂದು ಹುಳಿಯಾರು ಪಟ್ಟಣ ಪಂಚಾಯತಿ ವ್ಯಾಪ್ತಿನಲ್ಲಿ ದಿನಕ್ಕೆ ಎಷ್ಟು ಟನ್ ಕಸ ಆಗುತ್ತೆ, ಅದನ್ನ ಹೆಂಗೆ ಮ್ಯಾನೇಜ್ಮೆಂಟ್ ಮಾಡಬೇಕು, ಜನರ ಜೊತೆ ಅದೊಂದು ಪಬ್ಲಿಕ್ ಅವೇರ್ನೆಸ್ ಮಾಡೋಂತಕ್ಕಂಥದ್ದು, ಪಬ್ಲಿಕ್ ಒಪಿನಿಯನ್ ಬಿಲ್ಡ್ ಮಾಡ್ತಕ್ಕಂಥದ್ದು, ಒಂದು ಆಟಿಟ್ಯೂಡ್ನ ಬಿಲ್ಡ್ ಮಾಡೋಂಥ ಕೆಲಸನ ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ? ಇವ್ರ ಮೇಲೆ ನಾವು ಯಾಕೆ ಕೇಸ್ ಹಾಕ್ಬಾರ್ದು? ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ 2 ಬಾರಿ ಹುಳಿಯಾರು ಪೊಲೀಸ್ನವ್ರಿಗೂ, ತುಮಕೂರು ಜಿಲ್ಲಾ ಪೊಲೀಸ್ನವ್ರಿಗೂ, ಸರ್ಕಲ್ ಇನ್ಸ್ಪೆಕ್ಟರ್ಗೂ ಇಮೇಲ್ ಮುಖಾಂತರ ಈ ತಹಸೀಲ್ದಾರರು ಎಸಿ, ಡಿಸಿ ವಿರುದ್ಧ ಕ್ರಿಮಿನಲ್ ಕೇಸ್ ಬುಕ್ ಮಾಡಿ ಅಂತ ನಾನು ದೂರು ಕೊಟ್ಟಿದ್ದೀನಿ. ಯಾಕೆ ಇದುವರೆಗಾಗೂ ಆ ಎಸಿ, ಡಿಸಿ, ತಹಸೀಲ್ದಾರರ ಮೇಲೆ ಇವರು FIR ಮಾಡಿಲ್ಲ? ಕಾಗ್ನಿಸಬಲ್ ಅಫೆನ್ಸ್ ಇದು, ಕ್ರಿಮಿನಲ್ ಅಪರಾಧ. ಕ್ರಿಮಿನಲ್ ಅಪರಾಧಗಳಿಗೆ ಈ ದೇಶದ ನಾಗರಿಕ IPC, CRPC, BNS ಪ್ರಕಾರ ದೂರನ್ನ ಕೊಟ್ಟಾಗ ಅದನ್ನ ದೂರಿನ ಆಧಾರದ ಮೇಲೆ FIR ಯಾಕೆ ಮಾಡ್ತಾ ಇಲ್ಲ? ಐತಲ್ಲ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಆಕ್ಟ್ ಇದೆ, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಆಕ್ಟ್ ಇದೆ, ಅದರಡಿನಲ್ಲೇ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ಬೇಕಲ್ಲ, ತಪ್ಪಿತಸ್ಥರು ಅಂತ ಪ್ರೂವ್ ಆಗ್ಬೇಕಲ್ಲ, ಅದು ತನಿಖೆ ಆಮೇಲೆ ಆಗ್ಲಿ ರೀ. ಒಂದು ದೂರು ಕೊಟ್ಟಾಗ FIR ಮಾಡಕ್ ಆಗದೆ ಇರೋಂಥ ಒತ್ತಡ ಏನಿದೆ ನಿಮ್ಗೆ? ಯಾಕೆ ಮಾಡ್ತಾ ಇಲ್ಲ ಪೊಲೀಸ್ನವ್ರು ಅವ್ರ ಮೇಲೆ? ಜನಸಾಮಾನ್ಯರು ಒಂದು ಜ್ವಲಂತವಾದಂಥ ನಾಗರಿಕ ಸಮಸ್ಯೆಗಳನ್ನ ಅಡ್ರೆಸ್ ಮಾಡಿ ಕೊಟ್ಟಾಗ ಪ್ರಾಮಾಣಿಕವಾಗಿ ಸ್ಪಂದಿಸಬೇಕಾದಂಥ ಕರ್ತವ್ಯ ಯಾರ್ದು? ಸಂವಿಧಾನಿಕವಾಗಿ ಸಂಬಳ ತಗೊಳಲ್ವನ್ರಿ? ನಾವೆಲ್ಲ ಕಷ್ಟಪಟ್ಟು ದುಡ್ಡು ಸಂಬಳ ಕೊಡಲ್ವಾ? ಕೊಡೋ ಸಂಬಳ ಕೆಲಸ ಮಾಡ್ಲಿ, ಪುಕ್ಷಟ್ಟೆ ಯಾರು ಮಾಡಲ್ಲ ಇಲ್ಲಿ. ತುಮಕೂರು ಜಿಲ್ಲಾಧಿಕಾರಿ ಈ ಜಿಲ್ಲೆಯ ಮೊದಲನೇ ಕೂಲಿ, ಮೊದಲನೇ ಕೂಲಿ ತುಮಕೂರು ಜಿಲ್ಲೆ ಜಿಲ್ಲಾಧಿಕಾರಿ. ಕೂಲಿ ಕೆಲಸ ಮಾಡಬೇಕಾದ್ರು ಕರೆಕ್ಟಾಗಿ ಪ್ರಾಮಾಣಿಕ ಅವ್ರ ಕೆಲಸ. ನಮ್ಮನೆಗೆ ಕೆಲಸ ಕರ್ಕೊಂಡ್ರೆ, ದಿನಗೂಲಿ ಕರ್ಕೊಂಡ್ರೆ ಸಾಯಂಕಾಲ ತನಕ ಕೆಲಸ ಮಾಡ್ಸಲ್ವನಪ್ಪ ಅಲ್ವಾ? ಇವ್ರಿಗೆ ಪ್ರತಿದಿನ ಸಂಬಳ, ಸಾರಿಗೆ, ಕಾರು, ಬಂಗ್ಲೆ, ಆಳಕ್ಕೆ ಡಿ ಗ್ರೂಪ್ ನೌಕರರು, ಡ್ರೈವರು ಎಲ್ಲ ಕೊಡ್ತೀವಿ. ಕೆಲಸ ಮಾಡೋಕೆ ಬಿಗಿರೋಗ್ ಬಂದೈತ? ಈ ತಾಲೂಕಿನ ಮೊದಲನೇ ಕೂಲಿ ಯಾರು? ತಹಸೀಲ್ದಾರರು. ಈ ಭಾಗದ ಉಪವಿಭಾಗಾಧಿಕಾರಿ ಮೊದಲನೇ ಕೂಲಿ, ಯಾಕೆ ಕೆಲಸ ಮಾಡಲ್ಲ ಅವರು?
ಇವ್ರು ತಪ್ಪಿತಸ್ಥರು ತಾನೇ ಅವರು, ಕಾನೂನುಬದ್ಧವಾಗಿ ಇವ್ರು ತಪ್ಪಿತಸ್ಥರು ರೀ. ಇವ್ರ ಮೇಲೆ FIR ಆಗ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಪೊಲೀಸ್ ಇಲಾಖೆ ಇವತ್ತೇ ಮಾಡಬೇಕು. ಅದು ಅವ್ರ ಡ್ಯೂಟಿ. ಎಲ್ಲದಕ್ಕೂ ನಾವು ಕೋರ್ಟ್ಗೆ ಹೋಗಿ PCR ಮಾಡೇ ಮಾಡಿಸ್ಬೇಕು ಅಂತಂದ್ರೆ ಮಾಡ್ತೀವಿ ಅದನ್ನ. ಈಗ ಆಲ್ರೆಡಿ ನ್ಯಾಯಾಲಯದ ಗಮನಕ್ಕೆ ತಗೊಂಡೋಯ್ತು ಈ ಪ್ರಕರಣ. ನ್ಯಾಯಾಲಯದಿಂದ ಹುಳಿಯಾರು ಪಟ್ಟಣ ಪಂಚಾಯತಿಗೆ ಆಲ್ರೆಡಿ ನೋಟಿಸು ಕೊಟ್ಟೈತೆ ಕಸ ವಿಲೇವಾರಿಗೆ ಸಂಬಂಧಪಟ್ಟಂಗೆ, ಉತ್ತರನೇ ಕೊಟ್ಟಿಲ್ಲ. ಜನ ಈ ವಾಸನೆ ಕುಡ್ಕೊಂಡು ಈ ಕಸ ತಿನ್ಕೊಂಡು ಜೀವನ ಮಾಡ್ಬೇಕಾ? ಯಾವ ಕರ್ಮ? ಕಸಕ್ಕೂ ಟ್ಯಾಕ್ಸ್ ಕಟ್ತೀವಲ್ರಿ. ಹುಳಿಯಾರು ಜನ ಕಸ ಎತ್ಕೊಂಡು ಹೋಗಕ್ಕೂ ಟ್ಯಾಕ್ಸ್ ಕಟ್ತಾರೆ. ನಂಗೆ ನಮ್ಮ ಕಸದ ದುಡ್ಡು ಟ್ಯಾಕ್ಸ್ ದುಡ್ಡು ಏನಾಯ್ತು ಲೆಕ್ಕ ಕೊಡ್ರಿ. ಏನಾಗ್ತಾ ಐತೆ ಹಂಗಾರಿ?